ಯಾರು ಇಲ್ಲ ಅನಸ್ತತಿ. ಮನಿ ಹಾಳಿ ಬಂದೇ ಇಲ್ಲ. ಎಷ್ಟೊಂದು ಸುಂದರ ಕನಸು ಕಟ್ಟಿ ಈ ಮನಿ ತಗೊಂಡಿದ್ದೆ. ಆಕಿ ಬಣ್ಣದ ಮಾತಿಗೆ ಮಳ್ಳಾಗಿ ಮೋಸ ಹೋದೆ, ಮೋಸ ಹೋದೆ. ನನ್ನ ಫ್ರೆಂಡ್ ಅಣ್ಣ ಲಾಯರ್ ಅದಾನ. ನನಗೆ ಹಿಂಗ್ ಮೋಸ ಆಗೈತೆ ಅಂತ ಹೇಳಿದ್ರ ನೋಡೂನು ನನ್ನ ಮನಿ ನನಗೆ ಸಿಗ್ತೈತೆ ಏನೋ. ಹಲೋ ಸುಮಿತ್, ನಾನು ಶಂಕರ್. ಓ ಶಂಕರ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಏನಿಲ್ಲ, ನಿಮ್ಮಿಂದ ಒಂದು ಹೆಲ್ಪ್ ಬೇಕಾಗಿತ್ತು. ನನ್ನ ಕೈಯಿಂದ ಆದರೆ ಖಂಡಿತ ಮಾಡ್ತೀನಿ ಶಂಕರ್, ಕೇಳಿ. ಅದು ನನ್ನ ಪ್ರಾಪರ್ಟಿನ ಮೋಸದಿಂದ ತಗೊಂಡಿದ್ದಾರೆ. ಅದಕ್ಕೆ ನಿಮ್ಮ ಅಣ್ಣ ಲಾಯರ್ ಅಲ್ವಾ, ಒಂದು ಮಾತು ಕೇಳಬೇಕಾಗಿತ್ತು, ನನ್ನ ಮನೆ ನನಗೆ ವಾಪಸ್ ಸಿಗುತ್ತಾ ಅಂತ. ಓ ಹೌದಾ, ಸರಿ, ಹಾಗಿದ್ರೆ ಅಣ್ಣ ಮನೆಯಲ್ಲಿದ್ದಾರೆ, ಫೋನ್ ಕೊಡ್ತೀನಿ, ಮಾತಾಡು. ಕೊಡಿ. ಹಲೋ ಹಲೋ ಸರ್, ನಾನು ಶಂಕರ್ ಅಂತ. ಹೇಳಿ ಶಂಕರ್. ಅದು ಸರ್, ನಾನು ಕರ್ನಾಟಕದವನು, ಅಲ್ಲಿ ಒಂದು ಹಳ್ಳಿ ನಮ್ಮೂರು. ನನ್ನ ಮ್ಯಾರೇಜ್ ಆಗಿದೆ ಸರ್. ಆದರೆ ನಾನು ಸೋನಲ್ ಅನ್ನೋರ್ನ ತುಂಬ ಪ್ರೀತಿಸ್ತಿದ್ನಿ. ಆಮೇಲೆ ಪುನಾದು ಒಂದು ಜಾಬ್ ಆಫರ್ ಬಂತು ಅಂತ ನನ್ನ ಪ್ರೀತಿ ಮಾಡ್ತಿದ್ದ ಹುಡುಗಿನ ಕರ್ಕೊಂಡು ಪೂನಾಗ್ ಬಂದೆ. ಮದ್ವೆಕ್ಕಿಂತ ಮುಂಚೆ ಲವ್ ಮಾಡ್ತಿದ್ರಾ ಅಥವಾ ಮದ್ವೆ ಆದ್ಮೇಲೆ ಲವ್ ಮಾಡಿದ್ರಾ? ಇಲ್ಲ ಸರ್, ಅದು ನಂದು ಚಿಕ್ಕವರಿದ್ದಾಗನೇ ಮದ್ವೆ ಆಗಿತ್ತು. ಆ ನಂತರ ನನಗೆ ಆ ಹುಡುಗಿ ಅಂದ್ರೆ ಇಷ್ಟ ಇರಲಿಲ್ಲ ಅಂತ ಈ ಸೋನಲ್ ಅನ್ನೋಳನ್ನ ಲವ್ ಮಾಡಿದ್ರಿ. ಆಯ್ತು, ಮುಂದೆ? ಆ ನಂತರ ಮನೆಯಲ್ಲಿ ಯಾರಿಗೂ ಹೇಳದೆ ಸೋನಲು ಹಾಗೂ ನಾನು ಪೂನಾಗ್ ಬಂದ್ವಿ ಸರ್. ಓಕೆ, ಒಂದು 8 ವರ್ಷದ ಸೇವಿಂಗ್ಸ್ನ ಎಲ್ಲ ಕೂಡಿಟ್ಟಿದ್ದೆ, ಅದನ್ನೇ ಕೊಟ್ಟು ಪೂನಾದಲ್ಲಿ ಒಂದು ಫ್ಲಾಟ್ ಖರೀದಿ ಮಾಡಿದೆ. ಓಕೆ, ಅಂದಾಗೆ ಶಂಕರ್, ಫ್ಲಾಟ್ನ ನಿಮ್ಮ ಹೆಸರಿಗೆ ಖರೀದಿ ಮಾಡಿದ್ರಾ ಅಥವಾ ನಿಮ್ ಲವರ್ ಹೆಸರಲ್ಲಿ ಮಾಡಿದ್ರಾ? ಇಲ್ಲ ಸರ್, ಅದ್ರ ಮೇಲೆ ಲೋನ್ ಇತ್ತು ಅಂತ ನನ್ನ ಹೆಸರಿಗೆ ಮಾಡ್ಕೊಂಡಿದ್ದೆ. ಓಕೆ, ಲೋನ್ ಪೂರ್ತಿ ಮುಟ್ಟಿದ ತಕ್ಷಣ ನನ್ನ ಹೆಸರಲ್ಲಿ ಇರೋದನ್ನ ಸೋನಲ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದೆ. ಓಕೆ.
ಯವ್ವ, ಕಾರ್ ಗಾಡಿನ ಹೇಳಿದ್ವಿ ಅಲ್ಲ ಬೇ, ಹೊಂಟಾರ 3 ಮಂದಿ. ಹಾ, ಬ್ಯಾಗ್ ನೋಡಿದ್ರ 9 ಆಗ್ಯಾವ. ಒಂದ್ 15 ದಿನ 20 ದಿನ ಇದ್ದು ಹೊಳ್ಳಿ ಬರಾಕ ಈ ನಮನಿ ಬ್ಯಾಗ್ ಸಜ್ಜು ಮಾಡಿರಿ. ಕಾರ್ನ್ಯಾಗ ಹಿಡ್ಸಂಗಿಲ್ಲ ಅಂತ ಹೇಳಿ ಅದನ್ನ ಕ್ಯಾನ್ಸಲ್ ಮಾಡಿ ಈ ಟಾಟಾ ಏಸಿ ತಂದಾನಿ.
ಏನ್ ಮಾಡೋದಪ್ಪ ಗೌಡಪ್ಪ, ಮತ್ ಹುಡುಗ ಹೋಗಿ 4 ತಿಂಗಳ ಆತಯಪ್ಪ. ಮತ್ತ ಎಲ್ಲಾರು ತಿನ್ನೋದು ತಿನಸು, ಶಾಂಡ್ಗಿ, ಹಪ್ಪಳ, ರೊಟ್ಟಿ, ಚಟ್ನಿ ಎಲ್ಲ ನಮ್ಮನಿ ಮಾಡ್ಕೋಬೇಕಂದ್ರ ಅವ 3 ಬ್ಯಾಗ್ ಆಗ್ಯಾವ ಗೌಡಪ್ಪ. ಬರೀ ನಮ್ಮ ಮರಿಬಿ ಎಷ್ಟದ ಅಂತ ಮಾಡಿಯೇನ?
ಅಲ್ವೇ ಸನೇವಲ್ಲ ಸಾರ್ಗೆಲ್ಲ ಹೊರದ್ ಹೇಳವ್ನ. ಹಾ, ಟೇಸನ್ದಾಗ ಒಯ್ಯೋದು ವಜ್ಜೈತ್ ನಮ್ಮ ಬಾಳೆವು.
ಅಯ್ಯಯ್ಯ ನಡಿ, ಸೂರ್ಯ ಇರ್ತಾನಿಲ್ಲ ಸ್ಟೇಷನ್ನಾಗ, ಸೂರ್ಯ ಹೊತ್ತು ಇರ್ತಾನ ನಡಿ. ಇಲ್ಲಂದ್ರ ಅಲ್ಲಿ ಅವು ಹಿಂಗ ದುಗಿಸ್ಕೊಂಡು ಹೋಗೋ ಗಾಡಿ ಇರಂಗಿಲ್ಲನ, ಅಂತದ್ರಾಗ ಇಟ್ಕೊಂಡು ಹೋಗೋಣ. ನಿಮಗರ ಕೈಯಾಗ ಹಿಡ್ಕೊಳಕ್ ಏನು ಇರ್ಬಾರ್ದು ನೋಡಪ್ಪ, ಕೈ ಬೀಸ್ಕೊಂತ ಹೋಗೋರ್ ನೀವು.
ಮಾತು ತಗೋರ್ಬೆ, ಹೆಂಗಾರ ಗುದ್ಮುರ್ಗಿ ಹಾಕೊಂಡು ಹೋಗೋಣಂತ ನಡ್ರಿ.
ಈಕಿ ಇನ್ನೂ ಏನ್ ಸಮರ್ಸ್ತಾಳ ಏನ? ಹೊತ್ತು ನೋಡಿದ್ರ ಕಂಡ ಬಟ್ಟೆಗೈತಿ.
ಯವ್ವ, ಓಸೂರು ಗೆಳತಿಯರ್ ಬಳಕ್ ಕುಡೈತಿ, ಅಷ್ಟು ಸರಳ ಗಾಡಿ ಹತ್ತಕ್ಕೆಲ್ಲಕಿ ಹೋಗು, ಬಡ ಬಡ ಕರ್ಕೊಂಡ್ ಬಂದು ಗಾಡಿ ಹತ್ತಸ, ನಾ ಮುಂದೆ ಹತ್ತಿ ಕುಂದ್ರಲೆ.
ಇಬ್ರ ಹಾಕಿವೇಪ ಹಿಂದ ಕುಂದ್ರ ಬಾ ನೀನು ಇಲ್ಲೇ.
ಹಾ, ನಾ ಬರ್ಬೇ, ನಾನು ಅಲ್ಲಿ ಡ್ರೈವರ್ ನನ್ನ ತಲೆ ಕುಂದಿರ್ತೇನೆ ಬೇ. ಅವಂಗ ದಾರಿ ಗೊತ್ತಾಗಂಗಿಲ್ಲ, ಮತ್ತ ನಾ ಹೇಳಿ ಕರ್ಕೊಂಡು ಹೋಗ್ಬೇಕ, ಇಲ್ಲಿ ಹೊಡಿ ಇಲ್ಲಿ ಹೊಡಿ ಅಂತ ಹೇಳಿ.
ಹೌದಾ ಗೌಡಪ್ಪ, ಒಂದ್ ನಮನಿ ಎಪ್ಪರ್ ಇದ್ದಂಗ ಐತಪ್ಪ ಡ್ರೈವರ್. ಮೊದಲ ಚಾ ಚುಮ್ಮರಿ ತಿಂತೇನಂತ, ಹಿಂದಾಗಡೆ ಒಲ್ಲೆ ಒಪ್ಪತ್ತಂತಪ್ಪ. ಅದೆಂತ ಹುಚ್ಚು ಮೂಳೈತೆ, ಒಳಗ ಚಾ ಕುಡಿಯಕ್ ಬಂದಿಲ್ಲ, ತೆಪ್ಪಿಸ್ ತೆಪ್ಪಿಸ್ ಅಡ್ಡಾಡಕ್ ಕುಂತಾನ. ನಮ್ಮ ಮನೇನವ ಏನ ಅಂದ, ಸೀರಿ ಉಟ್ಕೊಳ್ಳೋದು ಕಡೆ ಮನಿ ಕಲ್ಲವ್ವ ಏನ ಅಂದ, ಎಷ್ಟು ದ್ಯಾಸ ಮಾಡ್ಕೊಳಕತ್ತಾನಿ, ಒಟ್ಟ ದ್ಯಾಸ ಬರವಲ್ ನೋಡು.
ಆ ಬಂದ ಬಿಟ್ಲು.
ಆತನ ಬೇಯಮ್ಮ, ಎಷ್ಟೊತ್ತು ಮಾಡ್ತೀರಿ?
ಯವ್ವ ಭಾಡ್ಯ ಎದಿ ನಸಕ್ಕಂತಲ್ಲ, ಇನ್ನ ಬಾಯ ಸಗಣಿ ಇಡ. ಕಣ್ಣು ನೋಡು ಯವ್ವ, ಎಂತ ಕೆಟ್ಟ ಎದ್ರಿದ್ನಿ ನಾನು. ಕಣ್ಣು ಗುಡ್ಡಿ ನೋಡು, ದೇವ್ರು ಒಳಗಿಡೋದ್ ಬಿಟ್ಟು ಮೇಲೆ ಇಟ್ಟಾನ.
ನೀವ್ ಹೇಳ್ತಾರದಿರ್ವಿ, ಬಡ ಬಡ ಗಾಡಿ ಹತ್ರಿ ಅಂತ ಹೇಳಕ್ ಬಂದ್ರ ಕಣ್ಣು ನೋಡು, ಮೂಗು ನೋಡು, ಬಾಯಿ ನೋಡು ಅಂತ.
ಹೌದು, ಈ ನಮ್ಮ ಮನೇನವ ಎಲ್ಲ ಮಾಯದ?
ಏ ನಿನ್ನ ಅವನ ಹಡಿಬಿಟ್ಟಿ ಮಗಳ, ಇಲ್ಲೇ ಅದೇನಿ, ಯಾರ ತರ ಜಲಮಾ ತಗೊಂಡಿ ಹತ್ತಿ ಗಾಡಿ ಒಳಗ ಕುಕ್ಕರ್ ಬಡಿ.
ಹೌದು, ಇಲ್ಲೇ ನಿಂತಿದ್ದ ಗೌಡಪ್ಪ, ಈಗ ಎಲ್ಲಿ ಹೋದ್ನ?
ಏ ನಿಮ್ ಹತ್ರಿ ಬೇ ಗಾಡಿ ಅಂತಲ್ಲಿ ನಿಂತ ಯಾವತ್ತಾತವ್ರ ಗೌಡ್ರ.
ನನ್ ನೋಡಕ್ಲೇನ ಓಡ್ ಹೋಗ್ತಾನ. ಏನ ಐತಿ ಒಂದು ಗೋಲ್ಮಾಲ್, ದ್ಯಾಸ ಆಗೋದ್ ನೋಡಿ, ಎಷ್ಟು ದ್ಯಾಸ ಮಾಡ್ಕೊಳಕ್ ಕುಂತಾನಿ. ನಾವೆಲ್ಲ ಹತ್ತಿ ಕುಂದಿರ್ತೀವಿ, ನೀ ಗಾಡಿ ಮುಂದ ಸ್ಟೇರಿಂಗ್ ಹಿಡ್ಕೊಂಡು ಕುಂದ್ರ ಹೋಗ. ಎತ್ತಿ ನೀ ಹತ್ತ ಮೊದ್ಲ. ಹ್ಞೂ ಲಕ್ಷ್ಮವ್ವ, ಮೊದ್ಲ ನಾನು ಹತ್ತಿಸ್ ಬಾ ಹಂಗ ಕೈ ಹಿಡದ.
ಹಬ್ಬ ಅಂತೂ ಇಂತೂ ಒಬ್ಬೊಬ್ರ ಹತ್ತಾಕತ್ರ.
ಅಲ್ಲ ಲಕ್ಷ್ಮಕ್ಕ, ಸಸಿಯಾಗಿ ಆ ಸೀರೆ ನೀ ಉಡ್ಬೇಕಾಗಿತ್ತು, ನೀ ಹುಟ್ಟಿದ ಸೀರೆ ನಿಮ್ಮ ಅತ್ತಿ ಕೊಡ್ಬೇಕಾಗಿತ್ತು. ಹಾ ಯವ್ವ, ಹಿಡ್ ಜೋಡಿ ಕಣ್ಣ ಕಾಣಾತಿರಿ, ಆಕಿನ ಸಸಿಯಾಗ್ಯಾಳ, ನೀನ ಅತ್ತೆಗಿದಿ. ಏನ್ ಕೇಳ್ತಿ ಬಿಡ ಯವ್ವ, ಅದೊಂದು ದೊಡ್ಡ ಕತಿ. ನಮ್ ಶಂಕರನ್ ಮದ್ವ್ಯಾಗ ನಮ್ಮ ಅತ್ತಿ ತವ್ರ ಮನಿಯರು ಮೈಲಿಗೆ ಬಿಡ್ಸಾಕ ನನಗ ಉಡಿ ತುಂಬಿದ್ರ ಅದನ್ ಸೀರಿನ. ಯಾವಾಗ ತಕೊಂಡ ಅನ್ಲಿ ಪಾರಿ ರೇಣಿ, ಒಟ್ಟ ಗೊತ್ತಾಗಿಲ್ಲ ನೋಡ್ ನನ್ಗ. ಎಷ್ಟು ಹುಡ್ಕೇನೆ ಸೀರಿನ, ಒಟ್ಟ ಸಿಕ್ಕಿಲ್ಲ. ಇವತ್ತ ಮೊನ್ನೆ ಈಕಿ ಕಡೆ ಮೀನಾಕ್ಷ ಒಂದ್ ಕಡೆ ಜಂಪರ್ ಹೊಲಿಸ್ಕೊಂಡ ಇವತ್ತು ಹಾಕೊಂಡ ಅವಳು. ಏನ್ ಮಾಡ್ತಿದಿ ನೋಡ್ ಲಕ್ಷ್ಮಕ್ಕ, ಅವ್ರ ತವ್ರ ಮನಿಯರ್ ಕೊಟ್ಟಿದ್ದಲ್ಲ, ಅದಕ್ಕ ತಾ ಉಟ್ಕೊಂಡಾಳ. ಅಲ್ಲ ಯಾರ ಯಾಕೆ ಕೊಡ್ಲಿ? ಹಾ, ಸಣ್ಣಕಿ ನೀನು ಸಸಿ ಅಲ್ಲನೆ ಕೊಡಬಾರ್ದನೆ? ಎಂತದೈತ್ವಾ ಇದು ಮುದುಕಿ? ಅದಕ್ಕ ನೀವ ನಾನು ಖಾಲಿ ಮುದುಕಿಗೆ ರೊಕ್ಕ ದಂಡ ನೋಡು, ಕಣ್ಣರ ನೆಟ್ಟಿಗಿಲ್ಲ, ಕಿವಿಯರ ಕೇಳಂಗಿಲ್ಲ. ಪೂನಾ ದೇಸಾನ ಏನ್ ನೋಡಿ ಬರ್ತಿದ್ದಾಳಕಿ? ಇನ್ನ ನಮ್ಮಂತರ್ನ ಕರ್ಕೊಂಡು ಹೋದ್ರ ಒಟ್ಟ ಅಡ್ಡಾಡಿ ಕಣ್ಣು ತೆಗೆದು ಚಂದಗೆ ನೋಡ್ಯಾರ ಬಂದೇವ. ಈಕಿದಂತ್ರು ಒಂದ ಸಲ್ವಾ ಲಕ್ಷ್ಮಕ್ಕ, ಎದಕ್ ರೊಕ್ಕ ದಂಡ ಮಾಡ್ತೀರಿ, ಎದಕ್ ರೊಕ್ಕ ದಂಡ ಮಾಡ್ತೀರಿ ಅಂತ. ಅಲ್ಲ ಮೊಮ್ಮಕ್ಕಳು ಕರ್ಸ್ಕೊಳತಾರ ಅವ್ರ ಅಮ್ಮನ್ನ, ಈಕಿಗೆ ಯಾಕೆ ಅಷ್ಟು ಉರಿ ಬಿದ್ದತೆ ಏನ?
ಏ ಆಮೇಲೆ ಮಾತಾಡುವಂತ್ರಿ, ಹತ್ರಿ ಬೇ ಮ್ಯಾಗ.
ಲಕ್ಷ್ಮವ್ವ ಮುಗಿಲಿಲ್ಲ ನಿನವ ಮಾತು? ಆ ಯತಿ ಬಂದೆ ಬಾರೆ ಹೊತ್ತಕತಿ. ಯತಿ ಹಂಗ ನನ್ ಹಿಡ್ಕೊಂಡ ಹತ್ತ ಮ್ಯಾಗ ಮುಂದ್ಕತ್ತ ಬಾ, ಹಿಡ್ಕೊಂಡ ಹತ್ತನಿ. ಏ ಪಾರಿ, ಮಕ ಮಕ ನೋಡ್ಬೇಡ, ಕೈ ಹಿಡ್ಕೊ ಬಾ ಇನ್ನೊಂದು. ಮತ್ತಿಕಿ ಕಣ್ಣಾಗ ಯಾರು ಕಾಣಂಗಿಲ್ಲ, ನಾನು ಒಬ್ಬಾಕೆ ಕಾಣ್ತಾನಿ. ತಂಬ ಕೈ ಒಂದಿಟ್ಟು ಹಿಡ್ಕೊರ ಯವ್ವ, ಜೋಲ್ ಹೊಕ್ಕತಿ. ಹಾ ಹಾ ಹಿಡ್ಕೊಂತ ತಗೋ, ಬಿದ್ದೆ ಅಂದ್ರ ಹತ್ತ.
ಆತ್ ಬಿಡು, ನಮ್ಮವ್ವ ಹತ್ತಾಕ ಇಷ್ಟೊತ್ತನ ಮಾಡಿದ್ಲು, ಇನ್ನು ನಾನು ಹೇಳ್ತೀಯ ಆನಿ ಮರಿ ಈಕಿ ಹತ್ತಾಕ ಇನ್ನು ಜಂಬೂ ಸವಾರಿನ ತರ್ಬೇಕು ನಾನು.
ಶಾಂತಮ್ಮ ಹೋಗ್ ಬರ್ತೀಯ? ರೇಣಿ ಹೋಗ್ ಬರ್ತೇನೆ ಯವ್ವ. ಯವ್ವ ದೌಡ್ ಬರ್ರಿವ, ಬಾಗ್ಲ ಬಣ ಬಣ ಅಂತ ತಿನ್ನ. ಮುಂದ್ಲೇ ರೇಣವ, ನನಗೂ ಬಲು ಕಷ್ಟ ಆಗಾಕತತಿ. ಎಂದು ಗಂಡನ್ ಮಾಡ್ಕೊಂಡ್ ಬಂದಿದ್ನಿಲ್ಲೇ 11 ವರ್ಷಕ್ಕ, ಎಂದು 15 ದಿನ ಹೋಗಿಲ್ಲ ನಾನು. ನನ್ ಗಂಡ ಘನ ತೀರ್ಸಾಟಿ ಮುದುಕಿತ್ತು ಬೇ, ಎಂದು 15 ದಿನ ಕಾಸಿಲ್ಲ ಯವ್ವ.
ಇರಡ ಗೌಡಪ್ಪನ ಹೊಡೆದಾಗ ಮೊದಲು ಮಾಡಿ ಜಗಳ ಮಾಡಿ ತವ್ರ ಮನಿ ಕಳ್ಸಿಲ್ಲ. ಹಿಂಗಾಗಿ ಎಲ್ಲಿ ಹೋಗಿಲ್ವೇ, ನನಗೂ ಬಲು ಕಷ್ಟ ಆಗಾಕತ್ತೈತಿ.
ಹೊಗ್ಗವನ ಅವನ ಈ ಹೆಂಗಸರು ಮಾತ್ರ ಎಷ್ಟಿದ್ದಾವು ಇವೇನು ಈ ವರ್ಷ ಮುಗಿಯಂಗ್ ಕಾಣಂಗಿಲ್ಲ ಬಿಡು.
ಹೌದ್ರಿ ಶಾಂತಂದು ಅಮ್ಮ, ಲಕ್ಷ್ಮೀ ಅಕ್ಕ, ನೀವ್ ಹೊಂಟಿರಿ, ನಮಗ ಎಷ್ಟು ತರಾಸ ಆಗಾಕುಂತತಿ. ಯವ್ವ ಲಕ್ಷ್ಮಕ್ಕ, 15 ದಿನ ಇರ್ಬೇಡ್ರಿ ವಾ, ಒಂದ್ 8 ದಿನ ಇದ್ದು ಬಂದ್ ಬಿಡ್ರಿ ನೋಡು, ಹೇಳಿರ್ತಾನಿ. ಹೂನ ನಾ ಮದ್ವಿ ಮಾಡ್ಕೊಂಡು ಬಂದಾಗಿಂದ ನೋಡ್ತೇನೆ, ಒಂದ್ ದಿನ ನಮ್ಮ ಮನೆಗೆ ಕೀಲಿ ಹಾಕಿದ್ ನೋಡಿಲ್ಲ, ಇವತ್ತ ಹಾಕ ಪರಿಸ್ಥಿತಿ ಬಂತ ನೋಡು.
ಬಿಟ್ಟಿ ಮಗಳ, ನಿನ್ನ ಬಾಯಿಗೆ ಕೀಲಿ ಹಾಕ್ಬೇಕ, ಮನಿಗಲ್ಲ. ಏ ಏನ್ ಹೆಣ್ಮಕ್ಳ್ರಿ ಇವ್ರ ಗೌಡ್ರ, ಹತ್ತಾರೇನು ಇಲ್ಲ ಕೇಳಾರ ಕೇಳ್ರಿ. ತಡಿ ಹೋಪ, ಒಟ್ಟು ಹೊಟ್ಟೆಗಿನವು ಬಾಯಾಗಿನವು ಮಾತಾಡಕ್ ಕುಂತಾರ ನೋಡೋಣ ತಡಿ ಇನ್ನೊಂದ್ 10 ನಿಮಿಷ.
ಹೌದು ಬಿಡ ಲಕ್ಷ್ಮಕ್ಕ, ಎದಕ್ ಬೇಕಾಗಿತ್ತ ಯವ್ವ 15 ದಿನ ಗಟ್ಲೆ ಕಂಡಬಟ್ಟಿ ರೊಕ್ಕ ಖರ್ಚು ಮಾಡಿ ಹೋಗೋದು? ಎದ್ದಿದ್ರ ಓಟು ರೊಕ್ಕ ಹಂಗ ಗಂಟಾಕಿತ್ತು. ರೇಣಿ ಒಟ್ಟು ಮನಿ ಕಡೆ ಜಾಕಿಲೇವ, ನಿಮ್ಮತ್ತೆದಾಲ ಯಾರ ಕಳ್ಳರು ಬಂದ್ರು ಬೇಕಂತ ಹೇಳಾರ್ದಕ್ಕೆದಾಳ. ಯವ್ವ ನಿನ್ ಮೇಲೆ ನೆಬ್ಕಿ ಇಟ್ಟು ಮನಿ ಬಿಟ್ಟು ಹೊಂಟೇವ, ಒಟ್ಟು ಜಾಕಿಡೋ ನೀನು. ರೇಣಿ ಇಷ್ಟ ಯಾಕೆ ತಗೋರ ಶಾಂತಮ್ಮ, ನಾವು ಹೋಗ್ಕೊಂತ ಬರ್ಕೊಂತಿರ್ತೇವಿ ನೋಡ್ತೇವಿ. ಸಾರಿ ನೀ ಏನು ಬರೋ ಹರ್ಕತ್ತಿಲ್ಲ ಇಷ್ಟು ದೂರ, ರೇಣಿದಾಳ ನೋಡ್ಕೊಂತಾಳೆವ್ವ, ನಿನ್ ಮನಿದಷ್ಟ ನೆಟಾರ್ಸ್ಕೊಂಡು ನೀಟ್ ಮಾಡ್ಕೋ. ಮಾತಾಡ ಮಾತಾಡ ಮದ್ವಿ, ಎಷ್ಟ್ ಮಾತಾಡ್ತಿ ಮಾತಾಡ. ಟೇಸನ್ಕೇನ ಹೊಕ್ಕಿ ಅಲ್ಲಿಂದ ಪುನಃ ಗಾಡಿ ನೀ ಹತ್ತಂಗಿಲ್ಲ ಅಂತದೊಂದು ದೊಡ್ಡ ಫಿಲಿಯಾನ ಮಾಡೇನಿ. ಹೊಳ್ಳಿ ಬಂದ ಈ ಪಾರವನ್ನ ಕರ್ಕೊಂಡು ಹೋಗಿ ಟೇಸನ್ದಾಗ ನಾ ನಿಮಗ್ ಟಾಟಾ ಮಾಡಿ ನಮ್ಮೂರಿಗೆ ಬರಕಿ ಇಲ್ಲ. ಜಿಪ್ಪಣರ ಹಳ್ಳಿ ಮಗಳ ಅಲ್ಲಿ ಹೋಗ ನಾನು ಅಂದಂಗ್ಲೇ ರೇಣಿ ಹೊರಬಾಡ್ಸಿ ಈಕಿ ಪಾರಿ ನನ್ನ ಬ್ಯಾಗ್ ತಗೊಂಡು ಹೋಗಿ ಗಾಡಿಯಾಗಿಟ್ಲ. ಬಗಾನ ಏನ್ರ ತೊಡ್ರ ಬಡ್ರ ಮಾಡಿದ್ರ? ಹೌದ್ ಬೇಷಾಂತಮ್ಮ, ನನಗೂ ಸಂಶಯನ ಬಂತ, ಒಮ್ಮಿಂದ ಮಿಕ್ಲೆ ನಾ ಇಡ್ತಾನ ತಗೋ ಅಂದ್ಲ. ರೇಣಿ ಮುಂದ ಗೌಡಪ್ಪ ಬ್ಯಾಗ್ ಇಟ್ಟ ನಮ್ಮ ಓಸು, ಅದ್ರಾಗ ಗುಲಾಬಿ ಕಲರ್ ಬ್ಯಾಗ್ ಐತಿ ನೋಡಿ ಬರೋಗ. ನೀ ಹಂಗ ಮಾತ್ ಹಚ್ಚಾವಿ ಶಾಂತಮ್ಮ, ಹಂಗ ಹೋಗಿ ನೋಡಿ ಬರ್ತಾನೆ. ಶಾಂತಂದು ಅಮ್ಮ, ಲಕ್ಷ್ಮೀ ಅಕ್ಕ, ಜಾಕಿಂದ ಹೋಗಿ ಚಂದಗೆ ಬರ್ರಿ ಮತ್ತ. ಉನಯವ ಲಕ್ಷ್ಮಕ್ಕ, ಹ್ಯಾಪಿ ಜರ್ನಿ.
ಬೇರೆ ದೌಡ್ ಮಾಡಿ ಗಾಡಿ ಹತ್ತಸು, ಮುಂದ ಹೊತ್ತಕ್ಕತಿ ಹೋಗಾಕ.
ಆತ್ ನೋಡ್ರಿ, ಹತ್ತೆ ಬಿಟ್ರಿ. ಈಗ ಗುಲಾಬಿ ಕಲರ್ ಬ್ಯಾಗ್ ಐತೇನ್ರಿ ಗೌಡ್ರ? ಏನ ಮತ್ತ ಒಳಗ ಮರ್ತಿರ್ತಾರ ನೋಡ್ರಿ.
ಗುಲಾಬಿ ಕಲರ್ ಅದ ನಮ್ಮ ಮುಂದನ್ವಿ ಪಾರಕ್ಕ ತಂದ್ ಕೊಟ್ಲು, ಇಲ್ಲೇ ಒಳಗ ಇಟ್ಟೆನ್ ತಗೋ.
ಹ್ಞೂನ್ರಿ ಗೌಡ್ರ. ಹಬ್ಬ ತಂದ್ ಕೊಟ್ಟಾಳ, ಬೇಷಾತ್ ಬಿಡ್ರಿ. ತಮ್ಮ ನಡಿ ಬಾ, ಹತ್ ನಡಿ. ಗೌಡ್ರು ಯಾಕ ಸಿಟ್ನಾಗ ಅದಾರ. ಮುಂದ್ಲೇರೇಣವ ಗನ ಹೊತ್ತಾತು, ನಡ್ರಿ ವಾ, ಒಟ್ಟು ಹತ್ತಸ್ ಬರ್ರಿ ನನ್ನ. ಹಂಗ ಹತ್ ಬೇಷ ಅಂತಮ್ಮ. ಯವ್ವ ಈ ಮುದಿಕೊಂದು ಓಟು ಬರಾನ ನನ್ ಮೇಲೆ ಹಾಕ ಕುಂತತ್ ನೋಡು. ಗಟ್ಟಿ ಹಿಡ್ಕೊರ್ಲೇ ಪಾರಿ, ಹಿಂದಗಡ್ಸೆ ಯವ್ವ ಬಿದ್ದಿದ್ದೇನಿ. ಯವ್ವ ಬಿದ್ದರ ಬೀಳತ್ತಾಗ ಮನಿ ಕಾಯ್ಕೊಂತ ಕುಂದ್ರು ಅಂತಿ ಮನಿ ಮುಂದ. ಏನ ಅಂತೀಯಲ್ಲ ಹಡ್ಬಿಟ್ಟಿ. ಅಯ್ಯ ಶಾಂತಮ್ಮ, ನಾ ಏನಂದಿಲ್ವಾ? ಹತ್ ಹಿಡ್ಕೊಂಡಂತವ, ನಾ ಬಿದ್ರು ನಿನ್ನ ತಳ ಕೆಡವಂಗಿಲ್ಲ. ಶಾಂತಮ್ಮ ಹತ್ತ, ಎದ್ರ ಬಿಡ, ನಿನ್ ರಟ್ಟಿ ಗಟ್ಟಿ ಹಿಡ್ಕೊಂಡನಿ. ಅವನ ಯವ್ವ ಇನ್ನೊಂದ್ ತಟಗ ಮುಂದೆ ಬರ್ಲೇ ಪಾರಿ. ಬಗ್ಗಸಿ ನನ್ನ ಬೆನ್ನ ಮೇಲೆ ಕಾಲಿಟ್ಟು ಹತ್ತಿದ್ರು ಹತ್ತಿದ್ಲ. ಹಾ ಹಾ ಕಾಲ್ ಎತ್ತಿಡ ಮ್ಯಾಗ. ಯವ್ವ ಎತ್ತಿ ಯಾಕ ಏನಾತ? ಚಪ್ಪಲ್ ಮ್ಯಾಲಿಟ್ಟು ಬರೇ ಕಾಲಿ ಹತ್ತಕತ್ನೆ, ಕಲ್ಲು ಕತಕ್ಕಂತ ಚುಸ್ತು ನೋಡ್ಲೆ ಲಕ್ಷ್ಮವ್ವ. ಕಲ್ ಚುಸ್ತ, ಕಲ್ಲ ಚುಸ್ತಂತ. ಆ ಏನಾತ್ ಲಕ್ಷ್ಮಕ್ಕ? ಕಲ್ಲ ಅಂದಿಂದ ತಾತ ಯವ್ವ ನನಗ ಕಲ್ಲು ನೋಡಿ ಏನ್ ನೆನಪಾತ ಲಕ್ಷ್ಮಕ್ಕ? ಏನ್ ನೆನಪಾತ ನಿನಗ? ಅರೇ ಲಕ್ಷ್ಮೀದು ಅಕ್ಕಾಗ ಏನ ಫಿಲಾಸ್ ಬೇಕಾಗೈತ್ ನೋಡ್ರಿ. ಇದು ಜನ್ಮ ಜನ್ಮದ ರಹಸ್ಯ ಇರ್ಬೇಕ್ಲೇ ಪಾತವ. ಲಕ್ಷ್ಮಕ್ಕ ಪಾರಿ ನೆನಪಾತ್ಲೆ, ನನ್ನ ಗಂಡ ಮುಂಜಾನೆ ಸೀರೆ ಉಡ ಮುಂದ ಕಡೆ ಮನಿ ಕಲ್ಲಿ ಉಟ್ಟಂಗ ಸೀರೆ ಉಡು ಅಂದಾನ. ಹಾ? ಕಡೆ ಮನಿ ಕಲ್ಲಿ ಸೀರೆ ಉಟ್ಟಂಗ ನೀ ಉಡ್ಬೇಕಂತ ಅಂದ್ರ ಅಕ್ಕಿ ಸೀರೆ ಉಡೋದ ಇವ ನೋಡ್ಯಾನಂತ ಅರ್ಥ. ಹಿಂಗೈತೆ ಲಕ್ಷ್ಮಕ್ಕ ಒಳಗಿಂದು. ಯವ್ವ ಅದಕ್ಕ ಬಿಡು, ನಿಮ್ ಗೌಡ ನಮ್ಮ ಓಣ್ಯಾಗ ಅಡ್ಡಾಡ್ತಾನ ಬರೇ ತರ್ಗ ಬರ್ಗ ಎಲ್ಲದನವ. ಅದಕ್ಕ ನಾ ಬರತ್ಲೆ ಬರೇ ಅಡಕ್ಕೊಳಕ್ ಕುಂತಾನ, ನನಗ ದ್ಯಾಸ್ ಆಗಂಗಿಲ್ಲ ಅಂತ ತಿಳ್ಕೊಂಡೆ. ಕಡೆ ಮನಿ ಕಲ್ಲಿ ಸೀರೆ ಚಂದ ಉಡ್ತಾಳ. ಆ ನೀ ಆಕಿ ಸೀರೆ ನೋಡಕ್ ಯಾವಾಗ ಹೋಗಿದ್ದಿ?
ಆ?
ಕಡೆ ಮನಿ ಕಲ್ಲಿ ನಿನಗೂ ಏನೈತಿ ಸಂಬಂಧ? ಈ ಕತಿ ಬಾ ಚಂದ ಐತಿ, ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಸ್ನೇಹಿತರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ. ಹಂಗ ಸ್ನೇಹಿತರ, ನಮ್ಮ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಬಹಳಷ್ಟು ಜನ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತಮ್ಮೆಲ್ಲರಲ್ಲಿ ಕೇಳ್ಕೊತೇನಿ, ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.